ಇದು ರೈತರದು. ನಮ್ಮಲ್ಲಿ ಅಡಿಕೆ ಬಂದಾಗ ಎಲ್ಲ ರೀತಿಯಿಂದಲೂ ಕ್ವಾಲಿಟಿ ವಿಚಾರದಲ್ಲಿ ನಮ್ಮ ಸಿಬ್ಬಂದಿ ವರ್ಗದವರು ಕ್ರಮ ತಗೊಳ್ತಾರೆ. ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು, ರಿಜೆಕ್ಟ್ ಮಾಡೋದು ಅವ್ರಿಗೆ ಸೇರಿರುತ್ತೆ. ಇಲ್ಲಿ ಕೆಲವರು ಬೇರೆ ಬೇರೆ ಮನಸ್ಸಲ್ಲಿ ಅಥವಾ ಇನ್ನೇನೋ ಭವಿಷ್ಯದಲ್ಲಿ ಏನೇನೋ ತಿಳ್ಕೊಂಡು ಈ ವಿಚಾರದ ಬಗ್ಗೆ ತುಂಬ ಜನಗಳಿಗೆ ಏನೋ ಒಂದು ಅಪಪ್ರಚಾರ ಅಂತಂದರೂ ತಪ್ಪಲ್ಲ. ಆ ನಿಟ್ಟಲ್ಲಿ ಇದೊಂದು ನಡೀತು. ನಾವು ಅದನ್ನು ಸೌಹಾರ್ದಯುತವಾಗಿ ಶಾಂತವಾಗಿ ಬಗೆಹರಿಸಲಿಕ್ಕೆ ಪ್ರಯತ್ನಗಳು ನಡೆದು ಈ ಬೆಳಗ್ಗೆಯಿಂದ DC ಅವರು ನಾವೆಷ್ಟೇ ಇಲ್ಲಿ ಕನ್ವಿನ್ಸ್ ಮಾಡಿದರೂ ಒಪ್ತಿರಲಿಲ್ಲ. DC ಅವರು ಯಾವಾಗ ಇದು ಆಗಲೇಬೇಕು, ತಹಶೀಲ್ದಾರರು ಮುಖಾಂತರ ಇದು ಥರ್ಡ್ ಪಾರ್ಟಿ ನಡಿಬೇಕು ಅಂತ ಆರ್ಡ್ರ್ ಬಂತು, ಆವಾಗ ಈ ವಿಚಾರ ಬಂದ ತಕ್ಷಣವೇ ಎಲ್ಲರೂ ಒಪ್ಕೊಂಡು ಈ ತಹಶೀಲ್ದಾರರು ಥರ್ಡ್ ಪಾರ್ಟಿ ಏನು ಸೂಪರ್ವಿಷನ್ನಲ್ಲಿ ಇದು ಕ್ವಾಲಿಟಿ ವಿಚಾರದಲ್ಲಿ ತನಿಖೆ ಆಗಬೇಕು ಅಂತ ಆಶಿಸಿದ್ದಾರೆ. ಅದ್ರ ಪ್ರಕಾರ ನಾಳೆಯಿಂದ ಇದಾಗುತ್ತೆ. ನಾಳೆಯಿಂದ ಅವ್ರ ಪಾಡಿಗೆ ಅವರು ಅದು ಕ್ವಾಲಿಟಿ ವಿಚಾರನ ಅದ್ರ ಬಗ್ಗೆ ಕ್ರಮ ತಗೊಳ್ತಾರೆ. ಉಳಿದಂತೆ ನಮ್ಮ ರೈತರಿಗೆ ಪಾಪ ಈ ಡಿಸೆಂಬರು ಎಂಡಲ್ಲಿ ಅವರ ಅಡಿಕೆನ ಮಾರಾಟ ಮಾಡಿ ತಮ್ಮ ಸಾಲ ಇದೆಲ್ಲ ತೀರಿಸ್ಕೊಳ್ಳೋ ಅಂಥದ್ದಿದ್ದು ಅದು ಈ ಕಳೆದ ಒಂದೂವರೆ ದಿವಸದಿಂದ ಅವರಿಗೆ ತುಂಬ ತ್ರಾಸಾಗಿದೆ. ಆ ಸದಸ್ಯರಿಗೆ ಫಸ್ಟು ನಾನು ಕ್ಷಮೆಯನ್ನು ಕೇಳ್ತೀನಿ, ವಿಷಾದವನ್ನು ವ್ಯಕ್ತಪಡಿಸ್ತೀನಿ. ಇದು ಯಾರೋ ನನಗನ್ಸುತ್ತೆ, ಇದು ಏನು ಕ್ವಾಲಿಟಿ ವಿಚಾರ ಇದೆಯಲ್ಲ, ಇದು ಪ್ರತಿನಿತ್ಯ ಇರುತ್ತೆ. ಏನಾರೇ ಒಂದು ನಮ್ಮ ಒಂದು ನಿಯಮಾವಳಿಗೆ ವಿರುದ್ಧವಾದಂಥ ಕ್ವಾಲಿಟಿ ಬಂದಾಗ ಅದನ್ನು ರಿಜೆಕ್ಟ್ ಮಾಡೋದು, ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಇರುತ್ತೆ, ರಿಜೆಕ್ಟ್ ಮಾಡೋವಂಥದ್ದು ಇರುತ್ತೆ. ಆದರೆ ಈ ಸಾರಿ ಇದು ಆಗಿದ್ದು ನೋಡಿದರೆ, ಇಷ್ಟು ದಿವಸ ಬಿಟ್ಟು ಈಗ ಆಗಿದ್ದು ನೋಡಿದರೆ, ಇಲ್ಲೇನೋ ಒಳಗಡೆನೆ ಒಂದು ಪ್ರಚೋದನೆಗೆ ಕೆಲವರು ಒಳಗಾಗಿದ್ದಾರೆ ಅನ್ನೋದು ನಿಸ್ಸಂಶಯ. ಇದು ನನಗೆ ಅಲ್ಲಿ ನೋಡ್ತಾ ಇದ್ದರೆ ಇದು ನನಗೆ ಅರ್ಥ ಆಗುತ್ತೆ. ಯಾಕೆಂದರೆ ಇಷ್ಟು ದಿನ ಇದ್ದಿದ್ದು, ಆಮೇಲೆ ಬೇರೆ ಬೇರೆ ಪಾಪ ಸದಸ್ಯರು ಎಲ್ಲರೂ ಇದ್ದಾಗ ಅವರೇ ಆರಿಸ್ಕೊಂಡು ಮಾಡ್ಕೊಂಬಂದಿದ್ದು ಎಲ್ಲ ನೋಡಿದರೆ ಇದು 100ಕ್ಕೆ 100 ಇದು ಪ್ರಚೋದನೆಯಿಂದ ಆಗಿರೋದು ಅಂತ ಅನ್ನೋದ್ರಲ್ಲಿ ಎಲ್ಲಷ್ಟು ಸಂಶಯ ಇಲ್ಲ. ಆದರೂ ಸಹಿತ ನಮ್ಮ ಒಂದು ಏನು ಸಮಾಧಾನದಿಂದ ಎಲ್ಲ ಇದನ್ನು ವಿಚಾರ ವಿನಿಮಯ ಮಾಡಿ ಕೊನೆಗೆ ಏನೇ ಪ್ರಯತ್ನ ಆದರೂ ಕೊನೆಗೆ DC ಅವರ ಒಂದು ಮಧ್ಯಸ್ಥಿಕೆಯಿಂದ ಇದು ತಿಳಿಯಾಗಿದೆ. ಇನ್ನು ಮುಂದೆ ಅದು ಕ್ರಮ ಅವರು ತಹಶೀಲ್ದಾರ್ ತಗೊಳ್ತಾರೆ. ಎಲ್ಲರಿಗೂ ನಾನು ಮನವಿ ಮಾಡ್ತೀನಿ, ನಿಮಗೆ ಈ ಕ್ವಾಲಿಟಿ ವಿಚಾರದಲ್ಲಿ ಇವತ್ತು ನೀವು ರೇಟ್ ನೋಡ್ತಾ ಇರೋದು ನಮ್ಮ ತುಮಕೋಸಲ್ಲಿ ಕ್ವಾಲಿಟಿ ಇರೋದ್ರಿಂದಲೇ. ನೀವು ನೋಡ್ಬೋದು, ಕೈ ವ್ಯಾಪಾರ ಸಹಿತ ಈ ಪ್ರಮಾಣದಲ್ಲಿ ನಡೀತಾ ಇಲ್ಲ, ಈ ರೇಟ್ ಸಿಗ್ತಾ ಇಲ್ಲ. ನೀವು ಎಲ್ಲಿವರೆಗೆ ಇದನ್ನು ನಿಮ್ಮ ಸಂಘ, ನೀವು ನಮ್ಮ ಸಂಘದಲ್ಲಿ ನಾವು ವ್ಯವಹರಿಸ್ಬೇಕು, ಒಳ್ಳೆಯ ಗುಣಮಟ್ಟದ ಅಡಿಕೆನ ತಗೊಂಡೋಗ್ಬೇಕು ಅನ್ನೋದು ಇರುತ್ತೋ ಅಲ್ಲಿವರೆಗೂ ನೀವು ಈ ತಾಲೂಕಿಗೆ ಏನು ಬ್ರ್ಯಾಂಡ್ ಆಗಿದೆಯಲ್ಲ ಚನ್ನಗಿರಿ ತುಮಕೋಸು ಅಥವಾ ಚನ್ನಗಿರಿ ಭಾಗದ ಅಡಿಕೆ, ಅದು ನಂಬರ್ 1 ಸ್ಥಾನದಲ್ಲಿರುತ್ತೆ. ಅದನ್ನ ಉಳಿಸ್ಕೊಳ್ಳೋದು ಬರೀ ತುಮಕೋಸ್ನ ಆಡಳಿತ ಮಂಡಳಿಗೆ, ತುಮಕೋಸ್ ಜವಾಬ್ದಾರಿ.
AN Gangadharappa.
ಹೇಳಿ ಸರ್, ಅಡಿಕೆ ನಿಮ್ದೇನಾ ಅದು?
ಹೌದು ಸರ್.
ಹೇಳ್ರಿ, ಏನಕ್ಕೆ ಬಿಟ್ಟಿದ್ರಿ ಏನು?
ನಮ್ಮ ಮನೆ ತೋಟದ್ದೇ ಅಡಿಕೆ ನಮ್ಮ ಹುಡುಗಗೆ ಕೆಣಿ ಕೊಟ್ಟಿದ್ವಿ. ಆ ಅಡಿಕೆಯನ್ನು ನಮಗೆ ಸೇರಿಗೆ ಅಡಿಕೆ ಬೇಕಲ್ಲ, ಅವ್ರು ತಗೊಂಬಂದು ನಮ್ಮ ಕಸ್ಟಮರಿಗೆ ಕೊಟ್ಟರು. ಅದು ತಗೊಂಬಂದು ನಾವು ಇಲ್ಲಿ ತುಮಕೋಸಿ ಬಿಟ್ಟಿದ್ವಿ. ಈಗ ಅಷ್ಟು ಹೋಗ್ಬಿಡುತ್ತೆ. ಇನ್ನೇ ಸ್ವಲ್ಪ ಇದ್ದಾಗ ಇವರು ತಡೆ ಮಾಡಿ ಯಾವುದೋ ಕಾರಣಾಂತರದಿಂದ ಇವ್ರು ನಮಗೆ ತಡೆ ಮಾಡ್ದಂಗೆ ಈಗ ಯಾವುದೋ ಇದಕ್ಕೋಸ್ಕರ ಯಾರನ್ನ ತಂದು ಎಳ್ದಂಗೆ. ಏನು ಅವನೇ ಬೇರೆ ಅಡಿಕೆ ತಂದಲ್ಲ, ಏನೂ ಇಲ್ಲ, ನಮ್ಮ ಮನೆ ಅಡಿಕೆನೇ ನಮ್ಮ ದೃಢೀಕರಣ ಮಾಡ್ಕೊಂಡು ಈ ಸೇರ್ದಾರಿಗೆ ಏನನ್ನೋದವ ಅವ್ರಿಗೆಲ್ಲ ಪ್ರತಿಯೊಬ್ಬರಿಗೂ ಅಡಿಕೆ ಕಳಿಸಿರೋದು.
ಸರ್, ನೀವು ಅಡಿಕೆ ಬಿಟ್ಟಾಗಲ್ಲಿ ಏನೇನಾಯ್ತು?
ಏನೇನಾಯಿತು ಅಂತಂದ್ರೆ ಈಗ ಹೋಗ್ತೈತೆ ಅಡಿಕೆ, ಈಗ ತೊಟ್ಲಾಗ ಹೋಗ್ತೈತೆ, ಅಲ್ಲೇ ಒಂದು ಮುಕ್ಕಾಲು ಭಾಗ ಅಡಿಕೆ ಹೋಗೈತಿ. ನನ್ನ ಕಾಲು ಭಾಗ ಇದ್ದಾಗ ಅಲ್ಲಿ ಆ ಕಡೆ ಯಾವುದೋ ಒಂದು ರಿಪೀಸ್ ಆಯ್ತು ಅಂತಂತಂದು ಬಂದು ಮತ್ತೆ ಆಮೇಲೆ ಇದನ್ನ ಯಾಕೆ ಬಿಟ್ಟದೆ, ಇದನ್ನು ನಿಲ್ಸು, ಇದು ರಿಪೀಸೆ ಅಂತಂತಂದು ತಡೆ ಮಾಡಿ ನಿಲ್ಲಿಸ್ತೇನೆ.
ಆಯ್ತಾ ನಿಮ್ದು ಮುಗೀತಾ ಅಷ್ಟೇನಾ?
ಇನ್ನೊಂದು
ಈಗ ಇದೇ ಗೊಂದಲ ನಮಗೆ.
ಮಗ ನಾನು. ನಾವು ಅಡಿಕೆ
ಇಲ್ಲ,
ನಿಮ್ಮ ಹೆಸರು ಹೇಳ್ರಿ.
ಅಲ್ಲಿ ತಿಪ್ಪೇಸ್ವಾಮಿ.
ಹೆಸರೇನು?
ತಿಪ್ಪೇಸ್ವಾಮಿ.
ನಾವು ಅಡಿಕೆ ಅಲ್ಲಿ ಕ್ವಾಲಿಟಿ ಚೆಕ್ ಮಾಡಿ ಹಣ ಇದು ಚೆನ್ನಾಗೈತೆ ಇಲ್ಲ ಅಂತ ನೋಡಿ ಆಮೇಲೆ ನಮಗೆ ಅಡಿಕೆ ಕೊಟ್ಟಿರೋದು, ಅದರಲ್ಲಿ ತಪ್ಪಿಲ್ಲ.
ಅಲ್ಲ, ನಿಮ್ ಸೆಲೆಕ್ಟ್ ಆಗಿತ್ತು ಇಲ್ಲ ಅದಲ್ಲ, ತುಮಕೂರಲ್ಲಿ ಸೆಲೆಕ್ಟ್ ಆಗಿಲ್ಲ ನಿಮ್ದು.
ಸೆಲೆಕ್ಟ್ ನಾವು ಮಾಡಿರೋ ಸರ್ ಅಲ್ಲಿ ತುಮಕೂರಲ್ಲಿ ಅಲ್ಲ ಸರ್, ಒಂದ್ ನಿಮಿಷ ಹೇಳತಕ್ಕ. ನಾವಲ್ಲಿ ರೈತರ ಅವರು ಕೇಣಿ ಹಿಡ್ಕೊಂಡು ನಮ್ಗೆ ಹಣ ಇದು ಚೆನ್ನಾಗೈತೆ ಇಲ್ಲ ಅಡಿಕೆ ನೋಡಿ ಬರ್ರಿ, ನಾನು ತುಮಕೋಸಿಗೆ ಕಳಿಸ್ತೀನಿ ಅಂತ ಹೇಳಿ ನಾವು ಹೋಗಿ ಖುದ್ದ ನೋಡಿ ಹಣ ಇದು ನಮಗೆ ಓಕೆ ಆಗೈತೆ, ತುಮಕೋಸ್ನವ್ರು ಏನಾರ ರಿಜೆಕ್ಟ್ ಮಾಡ್ರೆ ವಾಪಸ್ ಕಳಿಸ್ತೀವಿ, ಬೇಕಾದ್ರೆ ಆಮೇಲೆ ನೋಡ್ಕೊಳ್ಳೋಣ ಅಂತಂದು ಹೇಳಿದ್ವಿ ಸರ್. ಅದು ರಿಜೆಕ್ಟ್ ಆದ್ಮೇಲೆ ವಾಪಸ್ ಕಳಿಸ್ಬೇಕು ಸರ್, ಇಷ್ಟೊಂದು ಗಲಾಟೆ ಯಾಕೆ ರೈತರಿಗೆ?
ಈಗ ರಿಜೆಕ್ಟ್ ಆಗಿ ನಿಮ್ಮ ಮಾಲ್ ರಿಜೆಕ್ಟ್ ಆಗೈತೆ.
ಹೌದು ಸರ್.
ಇವ್ರ ಮಾಲ್ ಅಕ್ಸೆಪ್ಟ್ ಆಗೈತಿ.
ಸಂಸ್ಥೆ ಪ್ರಕಾರ ಅಕ್ಸೆಪ್ಟ್ ಆಗಿ ಹೋಗಿತ್ತು.
ಇವ್ರು ರಿಜೆಕ್ಟ್ ಅಂತಾರಲ್ಲ,
ಜನಗಳು ರಿಜೆಕ್ಟ್.
ಒಳಗ್ ಬಿಟ್ಟಿದ್ದಾರೆ. ಅದು ನಮಗೆ ಅದು ಏನು ಅವರು ಪ್ರೊಸೀಜರ್ ಪ್ರಕಾರ ಒಳಗ್ ಬಿಟ್ಟಿದ್ದಾರೆ. ಬಿಟ್ಟ ಮೇಲೆ ದೊಡ್ಡ ಗಲಾಟೆ ಆಗಿ ಇವ್ರದ್ದು ಯಾರ್ದೋ ಅಡಿಕೆ ತಗೊಂಬಂದರೆ ನಮ್ ಸೆಲೆಕ್ಟ್ ಆಗಿ ಒಳಗ್ ಹೋಗಿ ಸರ್,
ಅಲ್ಲಿ ಸೆಲೆಕ್ಟ್ ಆತೋ ಇಲ್ಲ ನಿಮ್ಗೆ ಅಡಿಕೆ ತುಮಕೂರು?
ಸೆಲೆಕ್ಟ್ ಒಳಗೆ ಹೋಗಿದೆ.
ಒಳಗ್ ಹೋಗಿದೆ. ಒಳಗ್ ಹೋದ್ಮೇಲೆ ಈ ತರ ಅಷ್ಟು ಅಡಿಕೆ ಹಿಂಗೈತೆ ಅಂತಂದು ಹೊರ ತರಿಸಿದ್ದಾರೆ. ಅದು ಅಡಿಕೆ ಏನು ಪ್ರಾಬ್ಲಮ್ ಇಲ್ಲ, ಈಗ ಚೆಕ್ ಮಾಡ್ತಾ ಇದ್ದಾರೆ ಸರ್.
ಆಯ್ತು. ಈಗ
ಯಾವುದೇ ಒಂದು ಇದಿಲ್ಲ ಅವರಿಗೆ ಹೇಳಲಿಕ್ಕೆ. ಯಾವ ಇದು ಕೂಡ ಇಟ್ಕೊಂಡು ನಾವು ಚುನಾವಣೆಗೆ ಹೋಗ್ಬೇಕು ಅನ್ನೋ ಒಂದು ಇಲ್ಲದಕ್ಕೋಸ್ಕರ ಇಲ್ಲ ಸಲ್ಲದ ಆಪಾದನೆ ಮಾಡಿ ನನ್ನ ಗುರಿ ಮಾಡಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ. ನಾನು ಈ ಸಂದರ್ಭದಲ್ಲಿ ಇದು ಬಂದಿತ್ತೆ ಅಂತ ಹೇಳಲ್ಲ. ನನ್ನ ಮೇಲೆ ಯಾರಿಗಾದ್ರೂ ಅನುಮಾನ ಇದ್ರೆ ನಾನು ಈ ಕೂಡಲೇ ಮಾಯನಹಳ್ಳಿ ರುದ್ರಸ್ವಾಮಿ ಮುಂದೆ ನಾನು ಪ್ರಮಾಣ ಮಾಡ್ಲಿಕ್ಕೂ ನಾನು ರೆಡಿ ಇದ್ದೀನಿ. ನಾನು ಪ್ರಮಾಣ ಮಾಡಿ ಹೇಳ್ತೀನಿ, ನಾನು ಯಾವುದೇ ಹಸ್ತಕ್ಷೇಪ ಮಾಡಿಲ್ಲ. ಅದು ನನ್ನ ಅಡಿಕೆ ನಮ್ಮ ಮನೆಯಲ್ಲಿದ್ದಾಗ ನಾನು ರೈತರಿಗೆ ಕೊಟ್ಟಿರ್ತಕ್ಕಂಥ ಅಡಿಕೆ, ಅದಕ್ಕೂ ನನಗೆ ಯಾವುದೇ ಥರ ಸಂಬಂಧ ಇಲ್ಲ. ಸುಮ್ಮನೆ ನನ್ನನ್ನು ಇದರಲ್ಲಿ ಎಳೆದು ನನ್ನನ್ನು ತೇಜವಧೆ ಮಾಡಿ ರಾಜಕೀಯದಲ್ಲಿ ನನ್ನ ಏನೋ ಇದು ರಾಜಕೀಯದಕ್ಕೆ ಎಂಟ್ರಿ ಆಗಬಾರ್ದು. ಇದು ಬಹಳ ದೊಡ್ಡ ಸಂಸ್ಥೆ, ಇದು ನಮ್ಮೆಲ್ಲರಿಗೂ ಜೀವನಾಡಿಯಾಗಿರ್ತಕ್ಕಂಥದ್ದು. ಇದನ್ನ ನಾವೆಲ್ಲರೂ ನಮ್ಮ ತಾಯಿ ಬೇರಿದ್ದಂಗೆ ಇದನ್ನ ನಾವು ಕಟ್ ಮಾಡಿದ್ರೆ ಮುಂದಿನ ನಮ್ಮ ಭವಿಷ್ಯಕ್ಕಾಗಿ ನಮ್ಮ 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 ಒಂದು ಮುಂದಿನ ಪೀಳಿಗೆಗೆ ಇದು ಒಂದು ನಮ್ಮ ಇಡೀ ದೇಶಕ್ಕೆ ಹೆಮ್ಮೆ ಆಗಿರ್ತಕ್ಕಂಥ ನಮ್ಮ ಸಂಘಕ್ಕೆ ಕಪ್ಪು ಚುಕ್ಕಿ ಕಪ್ಪುದು ಇದನ್ನ ಬಳಿಲಿಕ್ಕೋಸ್ಕರ ಇದೆಲ್ಲ ಷಡ್ಯಂತ್ರ ಮಾಡಿ ಎಲ್ಲದನ್ನು ಕೂಡ ಈಗ ಮಾಡಿದ್ದಾರೆ. ಇದರಲ್ಲೆಲ್ಲ ಪಟಬದ್ಧ ಹಿತಾಸಕ್ತಿಗಳೇ ಇದಕ್ಕೆ ಮುಖ್ಯವಾಗಿ ಕಾರಣರಾಗಿದ್ದಾರೆ. ದಯಮಾಡಿ ಯಾರಾದ್ರೂ ನನ್ನ ಬಗ್ಗೆ ನಿಮಗೆ ಅನುಮಾನ ಇದ್ರೆ ನೀವು ಯಾವ ತರ ನನ್ನನ್ನ ಬೇಕಾದ್ರೂ ಪರೀಕ್ಷೆಗೆ ಗುರಿಪಡಿಸಿ ಅದರಿಂದ ನೀವು ಇದನ್ನ ಮಾಡ್ಬೋದು ಅಂತ ತಮ್ಮೆಲ್ಲರಿಗೂ ಹೇಳ್ತಾ, ನನ್ನ ಇಷ್ಟು ಮಾತುಗಳು ಹೇಳಿದ್ದು ಕೂಡ 100ಕ್ಕೆ 100 ಸತ್ಯ. ನೀವು ಈಗಲೇ ನನ್ನನ್ನು ಎಲ್ಲಿ ಕರೆದು ಪ್ರಮಾಣ ಮಾಡು ಅಂದ್ರೂ ಪ್ರಮಾಣ ಮಾಡೋಕ್ಕೆ ನಾನು ಸಿದ್ಧನಿದ್ದೇನೆ. ನಾನು ಯಾವುದೇ ತಪ್ಪುಗಳನ್ನು ಮಾಡಿಲ್ಲ. ನಮ್ಮ ನಿರ್ದೇಶಕರಾಗ್ಲಿ ನಮ್ಮ ಅಧ್ಯಕ್ಷರಾಗ್ಲಿ ಯಾರು ಕೂಡ ನಮ್ಮ ಈ ಕಳೆದ 5 ವರ್ಷದಲ್ಲಿ ಒಂದು 100 ರೂಪಾಯಿ ಇದ್ದು ಕೂಡ ಯಾವುದೇ ಭ್ರಷ್ಟಾಚಾರ ಅಂತ ಸುಮಾರು ಹೇಳ್ಕೊಂಡು ಹೋದ್ರು. ಯಾವುದೇ ಅವರಿಗೆ ದಾಖಲೆಗಳಿದ್ರೆ ಅಥವಾ ನಡೆದಿದ್ರೆ ಅವನ್ನ ಪರಿಶೀಲಿಸ್ರಿ, ಅದನ್ನ ಎನ್ಕ್ವೈರಿಗೆ ಹಾಕ್ಲಿ, ಅದನ್ನ ಬೇಕಿದ್ರೆ ಏಕ್ ಬೇಕಾದಿರ್ಲಿ, ಯಾವುದು ಒಂದು ಕಪ್ಪಿ ಚುಕ್ಕಿ ಇಲ್ದಂಗೆ ನಾವು ಇಷ್ಟವನ್ನು ಕೂಡ ಸುದೀರ್ಘವಾಗಿ ಮಾಡಿ ಬಂದದ್ದನ್ನ ಸಹಿಸಲಾರದೆ ಇದನ್ನ ಷಡ್ಯಂತ್ರ ಮಾಡಿ ಕಾದಿದ್ದು 15 ದಿವಸಗಟ್ಟಲೆ ಇದನ್ನ ವಾಚ್ ಮಾಡಿ ಸುಮ್ಮನೆ ಏನೇನೋ ಇದನ್ನ ನಮ್ಗೆ ಇಲ್ಲ ಸಲ್ಲದ ಆಪಾದನೆ ಮಾಡಿ ಇದು ಚಂದ್ರಶೇಖರ್ ಅಡಿಕೆ ಅಂತ ಎಲ್ಲ ಕಡೆ ಬಿಂಬಿಸಿ ಸುಮಾರು 2 ದಿನಗಳಿಂದ ಇದನ್ನೆಲ್ಲ ತಡೆದು ಸಂಘಕ್ಕೂ ಹಾನಿ ಮಾಡಿ ರೈತರಿಗೂ ತೊಂದರೆ ಮಾಡಿ ಎಲ್ಲ ಒಂದು ಇದನ್ನು ಕೂಡ ಮಾಡಿದ್ದಾರೆ. ಇದಕ್ಕೆ ನೀವೇ ಸೂಕ್ತವಾದ ಉತ್ತರ ಕೊಡಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಈ ಘಟನೆಗೆ ಸಂಬಂಧಿಸಿದಂಗೆ, ಈ ಅಡಿಕೆ ಗುಣಮಟ್ಟದಕ್ಕೆ ಇದಕ್ಕೆ ಸಂಬಂಧಿಸಿದಂಗೆ ಇವತ್ತು ತಹಶೀಲ್ದಾರ್ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚಿಸಿ ಒಂದು ಈ ಅಡಿಕೆಯನ್ನು ಆರಿಸುವಂಥ ಕೆಲಸ ಮಾಡ್ತೇವೆ ಸರ್. ಈ ಅಡಿಕೆ ಆರಿಸುವಂಥ ಸಂದರ್ಭದಲ್ಲಿ ಎಷ್ಟು ಜನ ಕಾರ್ಮಿಕರು ಎಲ್ಲಿ ಅವರು ಭಾಗವಹಿಸಿ ಅಡಿಕೆ ಆರಿಸುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತ.
ಒಟ್ಟು ಎಷ್ಟು ಚೀಲ ಅಡಿಕೆ ಇದೆ ಅಂತ ಹೇಳಿ.
ನಿನ್ನೆ ನಮಗೆ ತುಮಕೋಸ್ ವತಿಯಿಂದ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡ್ಬೇಕಂತ ಕೊಟ್ಟಿದ್ರು. ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡ್ಬೇಕಂತ. ಅದಕ್ಕೆ ನಾವು ನಿನ್ನೆನೇ APMC ಕಡೆ ಸಿಬ್ಬಂದಿಗಳಿಗೆ ಹೇಳಿ, ಮತ್ತು ಟೋಟಲ್ ಇಲ್ಲಿ 72 ಚೀಲ ಇತ್ತು. ಅದರೊಳಗೆ ಈಗ ಆಲ್ರೆಡಿ 40 ಚೀಲ ಹೊರಗೆ ತೆಗೆದು ಅದನ್ನು ಆರಿಸಿದ್ವಿ. ಸೊ ಇನ್ನೂ ಒಂದು 30 ಚೀಲ ಇದೆ, ಆರಿಸ್ತಾರೆ. ಅದು ಇದರಲ್ಲಿ ನಾವು ನಮ್ಮ APMC ಸಿಬ್ಬಂದಿಗಳನ್ನು ಕರ್ಕಂಡು ಮತ್ತು ಕೆಲವರು ಹೊರಗಡೆಯಿಂದ ಸಿಬ್ಬಂದಿಗಳನ್ನ ಕರ್ಕಂಡು ಮಾಡ್ತಾಯಿದ್ದೀವಿ. ಇನ್ನೂ 30 ಚೀಲ ಇದೆ. ಮುಗಿದ ಮೇಲೆ ಅದ್ರದ್ದು ಟೋಟಲ್ ತೂಕ ಮಾಡಿ ಎಷ್ಟು ತೂಕಕ್ಕೆ ಎಷ್ಟು ಇದು ಬಂದೈತೆ ಅಂತ ಹೇಳ್ಬಿಟ್ಟು ನಾವು ರಿಪೋರ್ಟ್ ಹೇಳ್ತೀವಿ.
ಸರ್, ಈಗ ಆ್ಯಕ್ಚುಲಿ ಏನಂತಂದರೆ ತುಮಕೋಸಲ್ಲಿ ಒಂದೊಂದು ಚೀಲಕ್ಕೆ 1 2 kg 3 kgವರೆಗೂ ಎಕ್ಸ್ಕ್ಯೂಸ್ ಇರುತ್ತೆ ಅಂತ ಹೇಳ್ತಾರೆ ಸರ್. ಆದರೆ ಈ ಬರೋ ಅಂಥ ಚೀಲದಲ್ಲಿ ಅಕಸ್ಮಾತ್ ಲಾಸ್ಟಿನ ನಂತರದಲ್ಲೂ ಚೀಲ ಬಂದ್ರೂ, ಹೆಚ್ಚುವರಿ ಬಂದ್ರೂ ಏನು ಕ್ರಮ ಕೈಗೊಳ್ಳಲಿಕ್ಕಾಗತ್ತೆ ಅಂತ?
ಅದರದ್ದು ಎಷ್ಟು ಪರ್ಸೆಂಟ್ ಬರ್ಬೇಕಂತ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಇದೇನು ಎಣಿಕೆ ಮಾಡಿಬಿಟ್ಟು ಸ್ವಚ್ಛತೆ ತೆಗೆದು ಒಳ್ಳೆ ಅಡಿಕೆ ಎಷ್ಟು ಬಂತು, ಅದರಲ್ಲಿ ವೇಸ್ಟೇಜ್ ಎಷ್ಟು ಬಂತು ಅಂತೇಳಿ ಅದನ್ನು ರಿಪೋರ್ಟ್ ಕೊಡ್ತೀವಿ. ಮುಂದೆ ಅದೇನು ಆ ಇಲಾಖೆಯರ ಇದನ್ನು ಮಾಡೋ ಸಂಸ್ಥೆ. ಹೊರಗೆ ನಾನಂತೂ ಒಂದು ವಾರ
ಇವನಿಗೆಲ್ಲ ಹೇಳ್ರಿ ಸರ್.
ಯಾರು ಪರಿಚಯನೇ ಇಲ್ಲ ನನಗೆ. ಕೇಳ್ತೇನೆ ತಡಿ. ಏ ಹಂಗೇನ್ರ ಉಪ ಖನಿಜಗಳು ಏನ್ರ ಬರ್ತಾವ ಅಲ್ಲ. ಹ್ಞೂ.